FD public YouTube ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ಶಿಕ್ಷಕರು ಸಮಾಜದ ಪರಿವರ್ತಕರಾಗಿದ್ದು ಆರೋಗ್ಯವಂತ ಸಮಾಜದ ನಿರ್ಮಾಣದಲ್ಲಿ ಶಿಕ್ಷಕರ ಪಾತ್ರವು ನಿರ್ಣಾಯಕವಾಗಿದೆ ಎಂದು ಶಾಸಕ ಸಿ ಎನ್ ಬಾಲಕೃಷ್ಣ ಹೇಳಿದರು.
ಮಾನ್ಯ ಮಧು ಬಂಗಾರಪ್ಪ ನಮ್ಮ ಸ್ನೇಹಿತರೆ, ಶಿಕ್ಷಣ ಸಚಿವರು ಒಳ್ಳೆ ಆತ್ಮವಿಶ್ವಾಸದಿಂದ ಕೆಲಸ ಮಾಡ್ತಿದ್ದಾರೆ, ಸ್ವಾಗತ ಮಾಡ್ತೇವೆ. ದಯವಿಟ್ಟು ಇದು ದೊಡ್ಡ ಇಲಾಖೆ, ದೊಡ್ಡ ಹೆಸರು ತಗೋಬಹುದು. ಇದಕ್ಕೆ ಹೆಚ್ಚಿನ ಅನುದಾನವನ್ನು ಮಾನ್ಯ ಮುಖ್ಯಮಂತ್ರಿಗಳಿಂದ ಬರಮಾಡಿಕೊಂಡು ಹೆಚ್ಚು ಆದ್ಯತೆ ಕೊಡಿ ಅಂತ ಮೊನ್ನೆ ಕೂಡ ಅವರು ವಿಸಿಟ್ ಮಾಡಿ ನಾನು ಭೇಟಿ ಮಾಡಿ ನಾನು ಮಾಡ್ಬೋದು. ಇಲ್ಲ ಬ್ರದರ್, ಬರ್ತೀನಿ ನೆಕ್ಸ್ಟ್ ನಿಮ್ಮ ಕ್ಷೇತ್ರಕ್ಕೆ ಅಂತ ಹೇಳಿದ್ದಾರೆ. ಬರೋದ್ರ ಜೊತೆಗೆ ಅನುದಾನ ಕೊಡಿ ಅನ್ನೋದ್ರ ಬಗ್ಗೆ. ಈಗ ಟಿವಿ ಮಾಧ್ಯಮಗಳಲ್ಲೆಲ್ಲ ನೋಡ್ತೀವಿ, ಕೆಲವು ಶಾಲೆಗಳೇ ಕುಸಿದು ಹೋಗಿದ್ದಾವೆ, ಎಲ್ಲ ಗುಡಿಸಲಿನಲ್ಲಿ ಪಾಠ ಮಾಡ್ತಕ್ಕಂಥ ಸ್ಥಿತಿ. ಇವತ್ತು ಸ್ವಾತಂತ್ರ್ಯ ಬಂದು ಇಷ್ಟು ಮಧ್ಯಾಹ್ನ ಮುಂಜಾನೆ ತನಕ ಸಾಯಂಕಾಲ ತನಕ ಪಾಠ ಪ್ರವಚನಗಳನ್ನು ಕೇಳಿ ಮನೆ ಕಳಿಸ್ಕೊಳ್ಳುವಂಥ ಒಂದು ವ್ಯವಸ್ಥೆ ಆದರೆ ಖಂಡಿತ ಸರ್ಕಾರಿ ಒಂದು ವ್ಯವಸ್ಥೆಯಲ್ಲಿ ಇವತ್ತು ಸರ್ಕಾರಿ ಶಾಲೆಗಳು ಉಳಿದು ಬೆಳೀತಕ್ಕಂಥದಕ್ಕೆ ಸಹಕಾರ ಆಗ್ತದೆ ಅನ್ನೋದು ನನ್ನ ವಿಶೇಷ ವೈಯಕ್ತಿಕವಾದಂಥ ಅಭಿಪ್ರಾಯ. ಬಹುಶಃ ಅದು ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ. ಯಾಕಂದ್ರೆ ಸುಮ್ಮನೆ ಎಲ್ಲೋ ಭಾಷಣ ಮಾಡಿದ್ರೆ ಉಪಯೋಗ ಇಲ್ಲ, ಮಾತನ್ನ ಕೃತಿಯಾಗಿ ಇಳಿಸಬೇಕಾಗಿದೆ ಸರ್ಕಾರಗಳು. ಕೆಲವೊಂದು ಕಡೆ ನೋವಾಗ್ತದೆ. ನಾವು ಕೂಡ ಮೊದಲಿಂದ ಶಿಕ್ಷಣ, ಆರೋಗ್ಯ, ಕೃಷಿ, ಇವತ್ತು ನೀರಾವರಿ ಕ್ಷೇತ್ರಕ್ಕೆ ಆದ್ಯತೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ನಮ್ಮ ಮೂಲಭೂತವಾಗಿ ತೊಂದರೆ ಇದೆಯೋ ಅಂತ ಒಂದು ಕಾಳಜಿ ಇಟ್ಟು ಆದ್ಯತೆ ಕೊಡ್ತಾ ಇದ್ದೀವಿ. ಆದರೂ ಕೂಡ ನಮಗೆಲ್ಲ ಕೆಲವೊಂದು ಕಡೆ ಅನಿಸ್ತದೆ ತೃಪ್ತಿ ಇಲ್ಲ. ಇವತ್ತು 1 to 7 ಇದರಲ್ಲಿ ಇನ್ನೂ ನನಗಿನ್ನೂ 40% ತೃಪ್ತಿ ಇಲ್ಲ. ಒಬ್ಬ ಶಿಕ್ಷಕರಾಗಿ ಈ ದೇಶದ ಅತ್ಯುನ್ನತ ಒಂದು ಸ್ಥಾನ ರಾಷ್ಟ್ರಪತಿಯಾಗಿ ಈ ದೇಶದ ಗೌರವವನ್ನು ರಾಷ್ಟ್ರಕ್ಕೆ ಮಾತ್ರವಲ್ಲದೆ ಪ್ರಪಂಚಕ್ಕೆ ಪರಿಚಯಿಸಿ ಒಂದು ಶಿಕ್ಷಕ ಗೌರವವನ್ನು ಹೆಚ್ಚು ಮಾಡಿದೆ. ಇವತ್ತು ಇಡೀ ಪ್ರಪಂಚದಲ್ಲೇ ಶ್ರೇಷ್ಠ ಸ್ಥಾನಮಾನವನ್ನು ಹೊಂದಿರತಕ್ಕಂಥ ಹುದ್ದೆ ಯಾವುದಾದ್ರು ಇದ್ದರೆ ಅದು ಶಿಕ್ಷಕ ಹುದ್ದೆ ಅಂತಕ್ಕಂಥ ಮಾತನ್ನು ಹೆಮ್ಮೆಯಿಂದ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ಬಯಸ್ತೇನೆ. ಅವರ ಬಗ್ಗೆ ಎಲ್ಲ ಸರ್ ಹೇಳಿದ್ದಾರೆ. ಅವತ್ತು ಬಾಪುಲಿ ಅವರು ಕೂಡ ಅವರ ಫೋಟೋಕ್ಕೂ ಕೂಡ ನಾವು ಪುಷ್ಪಾರ್ಚನೆಯನ್ನು ವಿಶೇಷವಾಗಿ ಮಾಡಿದ್ದೀವಿ. ಅವರೆಲ್ಲ ಆದರ್ಶ ನಿಮ್ಮದಾಗಿರಲಿ, ನಿಮ್ಮದಾಗಿರಲಿ ಅಂತ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ತಿಳಿಸುತ್ತಾ, ಇವತ್ತಿನ ದಿನಗಳಲ್ಲಿ ಅಂದರೆ ಕೂಲಿ ಮಟ್ಟದ ಒಂದು ವ್ಯವಸ್ಥೆಯಿಂದ ಇವತ್ತು ಶಿಕ್ಷಣ ವ್ಯವಸ್ಥೆ ಇವತ್ತು ಬಾನೆತ್ತರಕ್ಕೆ ಬೆಳೆದಿರ್ತದೆ ಅಂತಕ್ಕಂಥದ್ದನ್ನು ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಇವತ್ತು ನಮ್ಮ ದೇಶ, ಪ್ರಪಂಚ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ವೈಜ್ಞಾನಿಕವಾಗಿ ಇವತ್ತು ಉನ್ನತ ಮಟ್ಟಕ್ಕೆ ಬೆಳೆದಿದ್ರೆ ಅದರ ಹಿಂದೆ ಶಿಕ್ಷಕರ ಪಾತ್ರ ಬಹುಮುಖ್ಯವಾಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಏಕೆಂದರೆ ಯಾವುದೇ ಒಬ್ಬ ವ್ಯಕ್ತಿ ಎತ್ತರದ ಸ್ಥಾನಕ್ಕೆ ಹೋದರೂ ಕೂಡ ಅವರ ಪಾಠ ಹೇಳ್ಕೊಟ್ಟಂಥ ಗುರುಗಳನ್ನು ಸ್ಮರಿಸ್ಕೊತಾ ಇರ್ತಾರೆ. ತಂದೆ ತಾಯಿ ಜೊತೆಗೆ ಪಾಠ ಹೇಳ್ಕೊಟ್ಟಂಥ ಗುರುಗಳನ್ನು ಸ್ಮರಿಸ್ಕೊಳ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ. ನಾವೇನಾದರೂ ಕೂಡ ಎಲ್ಲ ದಾರಿನಲ್ಲಿ ನಮಗೆ ಯಾರೋ ನಮ್ಮ ಲೆಕ್ಚರರ್ ಆಗಿ ಪಾಠ ಮಾಡಿಕೊಟ್ಟವ್ರು ಸಿಕ್ಕಿದ್ರೆ ಯಾವುದೇ ಒಂದು ಬ್ಯುಸಿ ಶೆಡ್ಯೂಲ್ ಇದ್ದರೂ ನಮ್ಮ ಗುರುಗಳು ಬರ್ತಾವ್ರೆ ಎಂಬತಕ್ಕಂಥ ಒಂದು ಭಾವನೆ ನಮ್ಮ ಮನದಲ್ಲಿ. ಇದಕ್ಕೆ ತನ್ನದೇ ಆದಂಥ ಮಹತ್ವ, ಗೌರವ ಒಂದು ಶಿಕ್ಷಕ ವೃತ್ತಿಗಿದೆ. ಆ ಗೌರವವನ್ನು ತಾವು ಪಡ್ಕೊಳ್ತಕ್ಕಂಥದ್ದಕ್ಕೆ ತಾವೆಲ್ಲರೂ ಕೂಡ ಅರ್ಹರಾಗಿದ್ದೀರಿ ಅಂತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು ಪೈಪೋಟಿ ವ್ಯವಸ್ಥೆಯಲ್ಲಿ ಗುಣಮಟ್ಟದ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ನಾವೆಲ್ಲರೂ ಕೂಡ ನೀಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನೀವು ಕೂಡ ಗಮನ ಹರಿಸಬೇಕಾಗಿದೆ, ನಾವು ಕೂಡ ಹೆಚ್ಚಿನ ಪ್ರೋತ್ಸಾಹಗಳನ್ನು ಜನಪ್ರತಿನಿಧಿಗಳಾಗಿ ನೀಡಬೇಕಾಗಿದೆ.
ಎಲ್ಲಿದೆಪ್ಪ?
ಇವತ್ತಿನ ದಿನಮಾನಗಳಲ್ಲಿ ಒಂದು ಶಿಕ್ಷಣ ವ್ಯವಸ್ಥೆಯೂ ಕೂಡ ಒಂದು ರೀತಿ ಕಮರ್ಷಿಯಲ್ ಆಗುವಂಥ ಮಟ್ಟಕ್ಕೆ ಬೆಳೀತಿರ್ತಕ್ಕಂಥದ್ದು ಆತಂಕಕಾರಿಯಾದಂಥ ಬೆಳವಣಿಗೆ ಅಂತ ನಾನು ಭಾವಿಸಿದ್ದೇನೆ.
ಎಲ್ಲಿದೆ? ಕೆಳಗಿದ?
ಇವತ್ತೆಲ್ಲೋ ಒಂದು ಕಡೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳುಗಳ ಕೊರತೆ ಯಾಕೆ ಆಗ್ತಾ ಇದೆ ಅಂದರೆ ನಮ್ಮ ಸರ್ಕಾರದ ಧೋರಣೆಗಳು ಅಂತ ಕೂಡ ನಾನು ಹೇಳಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಅದನ್ನು ಕಡಾಖಂಡಿತವಾಗಿ ನಾನು ಹೇಳಬೇಕಾಗುತ್ತೆ. ಯಾಕೆಂದರೆ ಇವತ್ತು 1 to 7 ಓದ್ತಾ ಇರ್ತಕ್ಕಂಥ ಶಾಲೆಗಳಿಗೆ ಬೇಕಾದಂಥ ಅಗತ್ಯವಾದಂಥ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥದ್ದಕ್ಕೆ ಸರ್ಕಾರ ಆದ್ಯತೆಗಳನ್ನು ನೀಡಬೇಕು. ಇವತ್ತು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡೋದು ಅಂದರೆ 2 ತಿಂಗಳು ಶಾಲೆ ಪ್ರಾರಂಭ ಆಗಿ 2 ತಿಂಗಳಾದ ಮೇಲೆ ಅದ್ರ ಕಡೆ ಗಮನ ಹರಿಸ್ತಾರೆ. ನಾವೇನಾದರೂ ಕೂಡ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಕಾಲ್ ಮಾಡಿದರೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಅಪ್ರೂವಲ್ ಆಗಿ ಬಂದಿಲ್ಲ, ಅದಕ್ಕೆ ಇನ್ನೇನು ಒಂದು ತಿಂಗಳಲ್ಲಿ ಕೊಡ್ತೀವಿ ಅಂತ.